ನಿನ್ನ ಪ್ರೇಮದ ಧಾರೆ ಸುರಿಯಲು ಬಣ್ಣ ತುಂಬಿತು ಈ ಧರೆ. ನಿನ್ನ ಪ್ರೇಮದ ರವಿಯ ಕಿರಣಕ್ಕೆ ಕಣ್ಣ ತೆರೆದಿದೆ ತಾವರೆ. ಅಮ್ಮ ನಿನ್ನಯ ಪ್ರೇಮ ಕಡಲಲ್ಲಿ ಮೀಯ ಬಂದೆಯ ಬಾಲನು. ಅಮ್ಮ ನಿನ್ನಯ ಮಡಿಲ ತೊಟ್ಟಿಲ ಏರ ಬಂದಿಗ ಕಂದನು.
ಅಮ್ಮ,
ಒಂದೇ ಸಮನೆ ಅಮ್ಮ ಎನ್ನುವ ಹಾಗೆ ಕಾಲಿಗೆರಗುತ್ತಾ ಇದ್ದಿ.
ಹೌದು
ಯಾರು ನೀನು, ಎಲ್ಲಿಂದ ಬಂದೆ, ಏನು ನಿನ್ನ ಕತೆ?
ಅಮ್ಮ, ನನ್ನನ್ನ ಎಲ್ಲರೂ ಗಗನ ಎನ್ನುವುದಾಗಿ ಕರೆಯುತ್ತಾರಮ್ಮ.
ಮಗು? ಸರಿ,
ಗಗನ ಅಂತ ಹೇಳಿದ್ರೆ ನಿಮಗೆ ಪರಿಚಯ ಆಗುವುದಕ್ಕೆ ಸಾಧ್ಯ ಇಲ್ಲ.
ಮತ್ತೆ
ನಿಮಗೂ ಹತ್ತಿರದ ಸಂಬಂಧಿ ಅಮ್ಮ ನಾನು. ಹೌದಮ್ಮ, ನಿಮ್ಮ ಗೆಳತಿ ವಂದನ ಹಾಗೂ ಮಾಣಿಕ್ಯನ ಪ್ರೀತಿಯ ಸುಕುಮಾರ ನಾನೇ ಗಗನ ಅಮ್ಮ.
ಯಾವ ರೀತಿ ನೀನು?
ಗಗನ. ಹೌದಮ್ಮ.
ಆ ಆ
ಮಗ, ನಿನ್ನನ್ನು ಕಾಣುವಾಗ ಅದ್ಯಾವುದೋ ಅವ್ಯಕ್ತವಾದಂತಹ ಭಾವನೆ ಕಾಡಿದ್ದು ಸುಳ್ಳಲ್ಲ.
ಅಮ್ಮ,
ಈ ಮುಖವನ್ನು ಎಲ್ಲೋ ಕಂಡ ನೆನಪು ಎನ್ನುವ ಹಾಗೆ. ನನ್ನ ಗೆಳತಿ, ನನ್ನ ಪ್ರಾಣ ಗೆಳತಿ, ಆ ವಂದನಾಳ ಮಗನೇ ನೀನು.
ಹೌದಮ್ಮ.
ಮಗ ಹೇಳು, ಆ ನನ್ನ ಗೆಳತಿ ಹೇಗಿದ್ದಾಳೆ, ಎಲ್ಲಿದ್ದಾಳೆ ಹೇಳು ಮಗನೇ, ಹೇಳು.
ಅಮ್ಮ, ನೀವೇನೋ ನನ್ನ ಗೆಳತಿ ಹೇಗಿದ್ದಾಳೆ ಎನ್ನುವುದಾಗಿ ಕೇಳ್ತಾ ಇದ್ದೀರಮ್ಮ. ಯಾವ ಬಾಯಲ್ಲಿ ಹೇಳಲಿ ಅಮ್ಮ? ಯಾಕಂತ ಹೇಳಿದ್ರೆ ಗುರುಮಠದಿಂದ ನಾನು ಅರಮನೆಗೆ ಬಂದಾಗ ನನ್ನ ತಾಯಿ ಸಾಯುವ ಸ್ಥಿತಿಯಲ್ಲಿದ್ದಾಳಮ್ಮ. ಅಷ್ಟು ಮಾತ್ರ ಅಲ್ಲ, ನನ್ನನ್ನ ಬಿಟ್ಟು ಈ ಲೋಕದ ಯಾತ್ರೆಯನ್ನ ತ್ಯಜಿಸಿದಳಮ್ಮ.
ಮತ್ತೆ
ಸಾಯುವ ಮುಂಚಿತವಾಗಿ ಅವಳೇ ಆಡಿದಂತ ಮಾತು, ನನ್ನ ಸ್ನೇಹಿತರಿಗೆ ಮೋಸ ಮಾಡಿದೆ ಎನ್ನುವುದಾಗಿ ಹೇಳಿದ್ಲಮ್ಮ. ಸಾಯುವಾಗ ನನ್ನ ಗೆಳತಿಗೆ ಈ ಪತ್ರವನ್ನ ಕೊಡು ಎನ್ನುವುದಾಗಿ ಹೇಳಿದ್ದು. ಈ ಪತ್ರ ನಿಮ್ಮ ಗೆಳತಿ ಬರೆದದ್ದಮ್ಮ, ಇದನ್ನು ಓದಿ ಅಮ್ಮ.
ಗೆಳತಿ ಬರೆದಿಗ ಪತ್ರ ವಾಚಿಸಿ ನಲುಗಿನೇತ್ರದಿ ಜಲವ ಹರಿಸುತ್ತ ಲಲನೆ ತರಳನ ತಲೆಯ ನೇವರಿಸುತ್ತ ಪೇಳಿದಳು. ಬರೆಯಲಿಲ್ಲ ಹಣೆಯೋಳವನ ಹೆಸರು ಕಂದನೆ, ಮರುಗಲೇಕೆ ಬರೆದು ನೀನು ಸುಗುಣಮಾಲನೆ, ಇರುವೆನವನ ನೆನಪಿನಲ್ಲಿ ಸಾಕು ಬಾನಿಗೆ, ವಿರಸವಿಲ್ಲ ಗೆಳತಿಯೊಡನೆ ಗಳಾಗಿಯೇ ಕಂದನೇ.
ಯಾಕೆ
ಮಗು, ಪ್ರಪಂಚದ ನಡೆ ಕಾಲ ನಡೆಯಲ್ಲಿ ಎನ್ನುವ ಹಾಗೆ ಒಂದು ಸಣ್ಣ ಹುಲ್ಲು ಕಡ್ಡಿ ಅಲುಗಾಡಬೇಕು ಅಂತ ಆದ್ರೆ ಆ ಭಗವಂತನ ಸಂಕಲ್ಪದಿಂದ ಮಾತ್ರ ಸಾಧ್ಯ ಎನ್ನುವ ಹಾಗೆ.
ಅಮ್ಮ? ಹೌದಮ್ಮ.
ಈ ಪ್ರಪಂಚದಲ್ಲಿ ಒಂದು ಗಂಡಿಗೆ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಒಂದು ಗಂಡು ಎನ್ನುವ ಹಾಗೆ ಮೊದಲೇ ಭಗವಂತ ನಿಶ್ಚಯಿಸಿರ್ತಾನಂತೆ, ನಿರ್ಣಯಿಸಿರ್ತಾನಂತೆ. ಮದುವೆ ಎನ್ನುವಂತಹ ಸಂಸ್ಕಾರ ನಡೆಯುವುದು ಮಾತ್ರ ಈ ಭೂಲೋಕದಲ್ಲಿ. ನನ್ನ ಹಣೆಯಲ್ಲಿ ಮಾಣಿಕ್ಯನ ಹೆಸರನ್ನು ಬರೆಯುವುದನ್ನು ಮರೆತನೋ ಏನು? ಅಲ್ಲ, ಮದುವೆ ಎನ್ನುವಂತಹ ಸಂಸ್ಕಾರವನ್ನೇ ಬರೆಯುವುದನ್ನು ಮರೆತನೋ ಏನು? ಅದರ ಕುರಿತಾಗಿ ನಾನು ಯಾಕೆ ಚಿಂತಿಸಲಿ, ಯಾಕೆ ಯೋಚಿಸಲಿ ಹೇಳು? ನಿನ್ನ ತಾಯಿ ನನ್ನ ಪ್ರೀತಿಗೆ ಮೋಸ ಮಾಡಿದ್ಲು. ಇಲ್ಲ ಮಗ, ನಿನ್ನ ತಾಯಿ ಮೋಸ ಮಾಡಿದ್ದಲ್ಲ. ಒಂದು ವೇಳೆ ನಾನು ಪ್ರೀತಿಸುವಂತಹ ವಿಷಯವನ್ನು ನನ್ನ ಅಣ್ಣನಲ್ಲಿ ನಾನು ಹೇಳಿದ್ದೆ ಹೌದು ಅಂತ ಆದ್ರೆ ವಿಜೃಂಭಣೆಯಿಂದ ಮದುವೆ ಮಾಡಿಕೊಡ್ತಾ ಇದ್ನೋ ಏನು. ಅಣ್ಣನಲ್ಲಿ ನಾನು ಹೇಳದೆ ನನ್ನ ಪ್ರೀತಿಗೆ ನಾನೇ ಮೋಸ ಮಾಡಿಕೊಂಡವಳಿದ್ದೇನೆ. ಇನ್ನು ನಾನು ಪ್ರೀತಿಸುವಂತಹ ಮಾಣಿಕ್ಯನಲ್ಲಿ ಮಾಣಿಕ್ಯ ನಿನ್ನನ್ನು ನಾನು ಮದುವೆ ಆಗಬೇಕು ಎನ್ನುವ ಹಾಗೆ ಕೇಳಿಕೊಂಡ್ರೆ ಇಡೀ ಪ್ರಪಂಚವನ್ನೇ ಇದನ್ನ ಹಾಕಿ ಆದರೂ ನನ್ನ ಮದುವೆ ಆಗ್ತಾ ಇದ್ನೋ ಏನೋ. ಮಾಣಿಕ್ಯನಲ್ಲಿಯೂ ಹೇಳದೆ ನನ್ನ ಪ್ರೀತಿಯನ್ನು ಕೊಂದವಳು ನಾನು, ನನ್ನ ಪ್ರೀತಿಗೆ ಮೋಸ ಮಾಡಿಕೊಂಡವಳು ನಾನೇ ಇದ್ದೇನೆ. ಅಂತಹದ್ರಲ್ಲಿ ನನ್ನ ಪ್ರೀತಿಗೆ ಅವರು ಮೋಸ ಮಾಡಿದ್ದಾರೆ, ಇವರು ಮೋಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ನನ್ನ ಮೂರ್ಖತನವೇ ಆದೀತು, ಬಿಟ್ಟರೆ ಬೇರೆ ಎಂಥದ್ದು ಇಲ್ಲ. ಈ ಪ್ರಪಂಚದಲ್ಲಿ ನಮಗೆ ಸಿಕ್ಕಿದ್ದೆಲ್ಲ ದಕ್ಕದೆ ಎನ್ನುವ ಹಾಗೆ ಹೇಳ್ಕೊಳ್ತೇವೆ ಅಂತ ಆದ್ರೆ ನಮ್ಮಷ್ಟು ಮೂರ್ಖರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಹಾಗಾದ್ರೆ ನನ್ನ ಪ್ರೀತಿಗೆ ಮೋಸ ಮಾಡಿದ್ದು ನಿನ್ನ ತಾಯಿ ಅಲ್ಲ.
ಮತ್ತೆ
ನಿನ್ನ ತಾಯಿ ನನಗೆ ಮೋಸ ಮಾಡ್ಲಿಲ್ವಾ? ಮಾಡಿದ್ಲು ಮಗ.
ಏನಮ್ಮ?
ನಿನ್ನ ತಾಯಿ ನನಗೆ ಮೋಸ ಮಾಡಿದ್ಲು. ಪ್ರತಿನಿತ್ಯ ಪ್ರತಿ ಕ್ಷಣ ನಾವು ಆಡುವಂತಹ ಮಾತು, ಸಾವೆನ್ನುವುದು ಬರ್ತದೆ ಅಂತ ಆದ್ರೆ ಸಂತೋಷದಿಂದ ಸ್ವೀಕರಿಸೋಣ.
ಹ್ಮ್. ಹೌದು.
ಆದರೆ ಆ ಸಾವಿನಲ್ಲಿ ನಾವು ಸಾರ್ಥಕತೆಯನ್ನು ಕಾಣಬೇಕು ಅಂತ ಆದ್ರೆ ಒಟ್ಟಾಗಿಯೇ ಸಾಯಬೇಕು ಎನ್ನುವ ಹಾಗೆ ಈ ಪ್ರಪಂಚದಲ್ಲಿ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗುವುದರ ಮೂಲಕ ನಿನ್ನ ತಾಯಿ ನನಗೆ ಮೋಸ ಮಾಡಿದ್ಲೆ ಹೊರತು ಈ ಮಾಣಿಕ್ಯನ ಪ್ರೀತಿಯ ವಿಷಯದಲ್ಲಿ ಮೋಸ ಮಾಡಲಿಲ್ಲ. ಬಿಡು ಮಗ, ಹಣೆ ಬರಕ್ಕೆ ಹೊಣೆ ಯಾರಿದ್ದಾರೆ ಹೇಳು. ಹಾಗಂತ ನಿನ್ನ ಕುರಿತಾಗಿ ಯೋಚಿಸು. ಉಜ್ವಲವಾದಂತಹ ಭವಿಷ್ಯ ನಿನ್ನನ್ನು ಕೈ ಬೀಸಿ ಕರೀತಾ ಉಂಟು. ನನ್ನ ತಾಯಿ ಹೀಗೆ ಮೋಸ ಮಾಡಿದ್ದಾಳೆ ಎನ್ನುವ ಕಾರಣಕ್ಕಾಗಿ ನೀನು ಕೊರಗುತ್ತಾ ಕುಳಿತುಕೊಳ್ತೀಯ ಅಂತ ಆದ್ರೆ ನಿನ್ನ ಭವಿಷ್ಯಕ್ಕೆ ಅದೇ ಮಾರಕವಾದೀತು. ಬೇಡ ಮಗ, ಬಿಟ್ಟು ಮುಂದಡಿಯನ್ನು ಇಡು. ನಿನ್ನ ಭವಿಷ್ಯದ ಕುರಿತಾಗಿ ಯೋಚಿಸು, ಚಿಂತಿಸು ಮಗು.
ಅಮ್ಮ, ನೀವೇನೋ ಹೇಳ್ತಾ ಇದ್ದೀರಾ ನಿನ್ನ ಭವಿಷ್ಯದ ಕಡೆ ಮುಂದೆ ಸಾಗುವೆ ಎನ್ನುವುದಾಗಿ.
ಮಗು.
ಹೇಗೆ ಸಾಧ್ಯ ಮಾಡುವುದಮ್ಮ?
ಅಂದ್ರೆ
ಇಲ್ಲಂತಾದ್ರೆ ನೇರವಾಗಿ ಅರಮನೆಗೆ ಹೋದಂತ ಸಂದರ್ಭ ಅಲ್ಲಿ ನನ್ನ ತಾಯಿ ಇರುವುದಿಲ್ಲ ಅಮ್ಮ. ಗುರುಮಠ 5 ವರ್ಷ ತುಂಬಿದ ಬಳಿಕ ತಂದೆ ತಾಯಿ ಗುರುಮಠಕ್ಕೆ ಸೇರಿಸಿದ್ರಮ್ಮ. ಅಲ್ಲಿಯೂ ನನಗೆ ತಂದೆ ತಾಯಿಯ ಪ್ರೀತಿ ಸಿಗಲಿಲ್ಲ. ಗುರುಮಠದಿಂದ ಅರಮನೆಗೆ ಬಂದವ ನಾನಮ್ಮ. ಅಲ್ಲಿಯೂ ನನಗೆ ಅರಮನೆಯಲ್ಲಿ ತಾಯಿಯ ಪ್ರೀತಿ ನನ್ನ ಪಾಲಿಗೆ ಸಿಗಲಿಲ್ಲ. ಆಟ ಆಡುವುದಕ್ಕೆ ಆಟದ ಅಂಗಳಕ್ಕೆ ಹೋದ್ರೆ ನನ್ನ ಗೆಳೆಯರು ತಾಯಿಯ ಜೊತೆ ಬರ್ತಾರಮ್ಮ. ನನ್ನ ತಂದೆಯ ಬಳಿ ನನಗೆ ಅಮ್ಮ ಬೇಕು ಅಂತ ಕೇಳಿದ್ರೆ ಅಮ್ಮ ಬರುವುದಿಲ್ಲ ಎನ್ನುವುದಾಗಿ ಹೇಳ್ತಾರೆ. ನಿಮ್ಮಲ್ಲಿ ಕರ ಮುಗಿದು ಬೇಡಿಕೊಳ್ತೇನಮ್ಮ, ನನಗೆ ತಾಯಿಯ ಪ್ರೀತಿ ಕೊಡಿ ಅಮ್ಮ.
ಮಗು, ತಾಯ್ತನ ಎನ್ನುವ ಶಬ್ದವೇ ಆಪ್ಯಾಯಮಾನವಾದಂತಹ ಶಬ್ದ.
ಅಮ್ಮ.
ಎಲ್ಲಿಯವರೆಗೆ ಕೇಳ್ತೀಯ? ಭಗವಂತ ಹೆಣ್ಣು ಮಕ್ಕಳಿಗೆ ಕೊಟ್ಟಂತಹ ದೊಡ್ಡ ಉಡುಗೊರೆ ಯಾವುದು ಅಂತ ಕೇಳಿದ್ರೆ ಅದು ತಾಯ್ತನ.
ಹೌದಮ್ಮ.
ಎಲ್ಲಿಯವರೆಗೆ ಕೇಳು? ಇನ್ನು ಬುದ್ಧಿ ಬಲೆಯದೇ ಇರುವಂತಹ ಸಣ್ಣ ಹೆಣ್ಣು ಮಗುವಾದರೂ ಸಹ ತನ್ನ ತೊಡೆಯಲ್ಲಿ ಜೀವವಿಲ್ಲದೆ ಇರುವಂತಹ ಗೊಂಬೆಯನ್ನು ಇಟ್ಟುಕೊಂಡಾದರೂ ತನ್ನ ಪ್ರೀತಿಯನ್ನ, ಮಮತೆಯನ್ನ, ವಾತ್ಸಲ್ಯವನ್ನು ಉಣಬಡಿಸುವುದಕ್ಕೆ ಮುಂದಾಗುತ್ತದೆ. ಇದು ನಿಜವಾದ ತಾಯ್ತನ ಅಲ್ವ ಮಗ? ನನ್ನ ಹಣೆಯಲ್ಲಿ ತಾಯ್ತನದ ಯೋಗ ಬರೆಯದೆ ಹೋದನೋ ಏನು. ಆದರೆ ಎದೆ ಎತ್ತರಕ್ಕೆ ಬೆಳೆದಂತಹ ಒಬ್ಬ ಮಗನಿಗೆ ತಾಯಿಯಾಗುವಂತಹ ಭಾಗ್ಯವನ್ನು ಕರುಣಿಸಿದ್ದಾನೆ ಅಂತಾದ್ರೆ ಆ ಭಗವಂತ ಎಷ್ಟು ಕರುಣಾಮಯಿ ನೋಡು. ಯೋಚಿಸಬೇಡ ಮಗ. ಆದರೊಂದು ಪ್ರಪಂಚಕ್ಕೆ ಮುಖವನ್ನೇ ತೋರಿಸಿದಷ್ಟು ಅಷ್ಟು ಮನಸ್ಸು ಕುಗ್ಗಿ ಹೋಗಿದೆ.
ಏನಮ್ಮ?
ಒಂದು ವೇಳೆ ನಿನಗೆ ಈ ತಾಯಿಯನ್ನ ಕಾಣಬೇಕು ಎನ್ನುವ ಹಾಗೆ ಆಸೆ ಆಯಿತು ಅಂತಾದ್ರೆ ಬಾ ಮಗನೇ, ನನ್ನಲ್ಲಿವರೆಗಾಗಿ ಬಾ. ತಾಯಿಯ ಪ್ರೀತಿ, ತಾಯಿಯ ಮಮತೆ, ತಾಯಿಯ ವಾತ್ಸಲ್ಯ, ತಾಯಿಯ ಮಡಿಲು ನಿನಗಾಗಿ ಕಾಯ್ತಾ ಇರ್ತದೆ. ಬಾ ಮಗು.
ಅಮ್ಮ, ನಿಮ್ಮಲ್ಲಿ ಇನ್ನೊಂದು ಮಾತುಂಟಮ್ಮ.
ಏನು ಮಗ?
ನನ್ನ ತಾಯಿ ಇಂಥ ಕೃತ್ಯ ಮಾಡಿದ್ದಾಳೆ ಎನ್ನುವುದಾಗಿ ನನ್ನ ತಂದೆಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದಮ್ಮ.
ಮಗು, ಹೇಳಬೇಕಾದ ವಿಷಯಗಳನ್ನೇ ಹೇಳದೆ ನನ್ನ ಬದುಕನ್ನು ಹೀಗಾಗಿಸಿಕೊಂಡವಳು ನಾನು.
ಅಪ್ಪ.
ಇನ್ನು ಹೇಳಬಾರದು ಅಂತಾದ್ರೆ ಪ್ರಾಣ ಹೋದ್ರೂ ಹೇಳಲಿಕ್ಕಿಲ್ಲ ಬಿಡು.
ಜಿತೇಂದ್ರ, ನೋಡಿದೀಯಾ?
ಶುಭ ಆವತ್ತು ಆಡಿದವ ಈ ಸಾಗರ ಸೇನ ಎಂದಾದರೂ ಒಂದು ನಿನ್ನನ್ನು ಅನುಭವಿಸಿ ಅನುಭವಿಸ್ತೇನೆ ಎಂಬ ಹಾಗೆ ಇವತ್ತು ನಿನ್ನನ್ನ ಕೇಳುವುದಕ್ಕೆ ಯಾರಿದ್ದಾರೆ? ನಾನು ಸಾಗರ ಸೇನನೇ ನೋಡ್ತೀಯ ಇಲ್ವಾ?
ನನ್ನ ಪ್ರಾಣ ಹೋದ್ರೂ ಸಿಗ್ಲಿಕ್ಕಿಲ್ಲ.
ನಿನ್ನ ಪ್ರಾಣ ಹೋಗುವುದಿಲ್ಲ.
ಸಾಗರ ಸೇನೆ ಏನಿದು ನನ್ನ ಸುಖಿಸಲು ತಾಯಿ ಅಮ್ಮನ ಮುಟ್ಟಿದ ಪುಟ್ಟಿಗಳು ನಿನ್ನನ್ನು ಸುಮ್ಮನೆ ಬಿಡಲಾರೆ, ನಿನ್ನನ್ನು ಸುಮ್ಮನೆ ಬಿಡಲಾರೆ.
ಸಾಗರ ಸೇನ, ಏನ ನಿನ್ನ ಅಟ್ಟಹಾಸ?
ಏನ?
ನಿನ್ನನ್ನ ಹೀಗೆ ಬಿಟ್ಟಿದ್ದ ಹೋದಂತಾದ್ರೆ ಅದೆಷ್ಟೋ ಹೆಣ್ಣು ಮಕ್ಕಳು ಬಹಳ ಹಾಳಾಗ್ತದೆ. ಇವತ್ತು ನಿನ್ನ ಬಿಡುವುದಿಲ್ಲ, ನಿನ್ನ ಕೊನೆಯ
ಹುಡುಗ ನಿನ್ನ ತಲೆ ತಲೆ ಚೆಂಡ.
ಪ್ರಭು, ಈಗಾಗಲೇ ಸಾಗರ ಸೇನದಿಂದ ಅದೆಷ್ಟೋ ಜನ ಜೀವನಕ್ಕೆ ಅನ್ಯಾಯವಾಗಿ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡೆ.
ಮಾಣಿಕ್ಯ. ಹ್ಮ್ ಹ್ಮ್ ಹಾ
ಅಂತ ದುಷ್ಟನನ್ನು ನನ್ನ ಮಗ ಕೊಂದಿದ್ದಾನೆ.
ಹ್ಮ್ ಹ್ಮ್
ಹಾಗಾದ್ರೆ ಇಲ್ಲಿ ತನಕ ಬಂದಂತ ನನ್ನ ಕೆಲಸ ಆಯ್ತು.
ಆ
ಮತ್ತೆ ನಾನು ತೆರಳುತ್ತೇನೆ, ಹೋಗಿ ಬರ್ತೇನೆ ಸ್ವಾಮಿ.
ಅಪ್ಪ,
ಹೊರಟೆ ಬಿಟ್ಟಿ.
ತಾಯಿ ಇಲ್ಲದ ಮನೆಯು ಮರುಳುಗಾಡಿನ ಗೂಡು, ತಾಯಾಗಿ ಸ್ವೀಕರಿಸು ಶುಭಳ ನೀನು. ತಾಯಿ ವಂದನಳಂತೆ ತೋರುವಳು ಪ್ರೀತಿಯ ನೀ, ತಾಯಿ ಹೃದಯದಿ ನೋಡು ಶುಭಳ ನೀನು.
ಅಪ್ಪ ಹೊರಟೆ ಬಿಟ್ಟರಪ್ಪ.
ಗಗನ.
ಹೌದು,
ನಿಮ್ಮನ್ನ ತಡೆಯುವುದಕ್ಕೂ ಕಾರಣ ಉಂಟಪ್ಪ.
ಏನು ಮಗ?
ಈಗಾಗಲೇ ಹೆತ್ತ ತಾಯಿಯನ್ನ ಕಳೆದುಕೊಂಡವನಿದ್ದೇನೆ.
ಆ
ಆದ್ರೆ ನೀವು ಶುಭಳನ್ನ ಮದುವೆ ಆಗ್ಬೇಕಪ್ಪ.
ಆ
ಮದುವೆ ಆಗಿ ನನಗೆ ತಾಯಿಯ ಸ್ಥಾನವನ್ನ ಅವಳು ತುಂಬಬೇಕಪ್ಪ.
ಹಾಗಾದ್ರೆ ತಾಯಿ ಎಲ್ಲಿದ್ದಾಳೆ?
ಅಮ್ಮ, ಅಮ್ಮ, ನನ್ನ ಜೊತೆ ಬನ್ನಿ ಅಮ್ಮ.
ಅತ್ತೆ, ಇಲ್ಲಿವರೆಗೆ ನೀವು ಎತ್ತಿ ಆಡಿಸಿದಂತ ಮಗು ನಾನಿದ್ದೇನೆ. ನಾಲ್ಕಾರು ದಿನಗಳು ಕಳೀತು ಅಂತಾದ್ರೆ ಗಗನನ ಮದುವೆಯಾಗಿ ಆ ಮನೆಗೆ ಸೊಸೆಯಾಗಿ ನಾನು ಹೋಗ್ತೇನೆ. ಆ ಕಾಲದಲ್ಲಿ ನೀವು ಅಲ್ಲಿವರೆಗೆ ಬರ್ತೀರಿ ಅಂತಾದ್ರೆ ನಿಮ್ಮ ಸೇವೆ ಮಾಡುವುದಕ್ಕೆ ನನಗೊಂದು ಅವಕಾಶ ಸಿಕ್ಕಿದಾಗ ಆಗ್ತದೆ. ಹಾಗಾಗಿ ಬನ್ನಿ ಅತ್ತೆ, ಬನ್ನಿ ಅಂತ ಹೇಳುವುದು.
ಶುಭ ಪವಿತ್ರವಾದಂತ ಗಂಧರ್ವಗಿರಿ ಎನ್ನುವಂತ ಹೆಮ್ಮರದಲ್ಲಿ ವಂಶ ವಲ್ಲರಿಗಳಾಗಿ ಪಲ್ಲವಿಸಿದವರು ನಾವು ಭಯರು. ನಿನ್ನ ಬಾಳೆನ್ನುವುದು ಗೋಳಿನ ಗೂಡಾಗುತ್ತದಂತಾದ್ರೆ ನೋವೆನ್ನುವುದು ಆಗುವುದಿಲ್ಲವೆನ್ನುವ ಹಾಗೆ ಭಾವಿಸಿದ್ದೀಯ. ಪ್ರೀತಿ ಎನ್ನುವುದು ಸರ್ವರಲ್ಲಿಯೂ ಮೊಳೆಯುವುದು ಸಹಜವೇ ಆಗಿದೆ. ಹಾಗಂತ ಆ ಪ್ರೀತಿಗಾಗಿ ಜೀವನವನ್ನೇ ಕಳೆದುಕೊಳ್ತೇವೆ ಅಂತಾದ್ರೆ ನಾವು ಮೂಢರಾಗಿ ಹೋಗುವುದಿಲ್ಲವೇನು? ಅಮಿತ ಭಾವನೆಗಳನ್ನ ಉದ್ದೀಪಿಸಿ ಸ್ಥಾಯಿಗೊಳಿಸಬಲ್ಲಂತಹ ಶಕ್ತಿ ಸಾಮರ್ಥ್ಯ ಇರುವುದು ಯಾವುದರಲ್ಲಿ ಕೇಳಿದ್ರೆ ಅಮ್ಮ ಎನ್ನುವಂತಹ ಸಂಬಂಧ ವಾಚಕದಲ್ಲಿ ಅಲ್ಲವೇ? ಆ ಮಕ್ಕಳು ಅಮ್ಮ ಎನ್ನುವ ಹಾಗೆ ಕೂಗಿ ಕರೀತಾರಂತಾದ್ರೆ ಆ ತಾಯಿಯ ಸ್ಥಾನವನ್ನು ತುಂಬಲಿಕ್ಕೆ ನೀ ಮುಂದತ್ತಿ ಹೋಗುತ್ತೆ ಅಂತಾದ್ರೆ ನನ್ನ ಬೆಂಬಲ ಸದಾ ಉಂಟು. ಶುಭ ಶುಭ.
ಮರುಳು ಮಾತುಗಳೇಕೆ ಶುಭ, ನೀ ಪರರ ವಂಚಿಸಬಹುದು ಸುಲಭದಿ.
ಅಹುದೇ
ತೆರೆದು ನೋಡಿರಿ ನಿನ್ನ ಹೃದಯವ ಎಂದು ವಂಚಿಸುವೆ.
ಏನು
ತೆರೆದು ನೋಡಲೆ ನಿನ್ನ ಹೃದಯವ ಎಂತು ವಂಚಿಸುವೆ. ಬಿರಿದ ಪ್ರೇಮವ ಚಿವುಟಿ ಕೊರಗುತ್ತ ನರಳಲೇತಕ್ಕೆ ಬೆಂಕಿ ಬಲೆಯಲಿಯೇ. ಬಿರಿದ ಪ್ರೇಮವ ಚಿವುಟಿ ಕೊರಗುತ್ತ ನರಳಲೇತಕ್ಕೆ ಬೆಂಕಿ ಬಲೆಯಲಿ. ತೊರೆದು ಛಲವನು,
ಬಿಡೆ
ತೊರೆದು ಛಲವನು ಬಾಳು ಮರೆಯುತ್ತಲಾತ್ಮ ವಂಚನೆಯ ಮರುಳು ಮಾತುಗಳೇಕೆ? ಆ ಆ ಆ ಆ.
ಶುಭ. ವ್ಯಕ್ತಿವಾರನ ಜೀವನ ಅಂತ ಹೇಳಿದ್ರೆ ಅನಂತ ತಿರುವುಗಳ ಆಗರವಂತೆ. ನಿನ್ನ ಜೀವನದಲ್ಲಿ ಬಿರುಗಾಳಿ ಬೀಸಿ ಅಶಾಂತಿ ಅನ್ನೋದು ಎಬ್ಬಿಸಿದ್ದವರು ಎನ್ನುವುದಾಗಿ ಚೆನ್ನಾಗಿ ಅರ್ಥ ಮಾಡಿಕೊಂಡವ ನಾನು. ಬಿರುಗಾಳಿ ಬಂದು ಹೋದ ಮೇಲೆ ಅಶಾಂತಿ ಅನ್ನೋದು ದೂರ ಆದ ಮೇಲೆ ಶಾಂತಿ ಅನ್ನೋದು ಸೃಷ್ಟಿಯಾಗ್ತದೆ ತಾನೆ. ಅಷ್ಟು ಮಾತ್ರವಲ್ಲ, ಈಗಾಗಲೇ ನಿನ್ನ ಕುರಿತಾಗಿ ಚೆನ್ನಾಗಿ ಅರ್ಥ ಮಾಡಿಕೊಂಡವ ನಾನು. ನೀನೇ ಬರೆದಂತ ಲೇಖನ ಎನ್ನುವುದು ನನ್ನ ಕೈ ಸೇರಿದೆ ಶುಭ. ಇನ್ನೂ ಕೂಡ ನಿನ್ನ ಜೀವನಕ್ಕೆ ನೀನೇ ಕೊಡಲಿಯ ಏಟು ಹಾಕಿಕೊಳ್ಳುವುದಕ್ಕೆ ಮುಂದಾಗಬೇಡವೆ? ಯಾಕಂತ ಹೇಳಿದ್ರೆ ಅರಳುವ ಮುಂಚಿತವಾಗಿ ನಿನ್ನ ಪ್ರೀತಿ ಬಾಡಿ ಹೋಯಿತೆನ್ನುವುದಾಗಿ ಚೆನ್ನಾಗಿ ಅರ್ಥ ಮಾಡಿಕೊಂಡವ ನಾನು. ಏನು ಮಾಡೋಣ ಹೇಳು? ವಿಷಮಗಳಿಗೆ ಯಾವುದು ಜೀವನದಲ್ಲಿ, ಯಾರ್ಯಾರ ಜೀವನದಲ್ಲಿ ಯಾವುದು ಆಗಬಾರದಿತ್ತೋ ಅದೆಲ್ಲವೂ ಆಗಿ ಹೋಯಿತು, ಘಟಿಸಿ ಹೋಯಿತು ಎನ್ನುವುದಾಗಿ ಚೆನ್ನಾಗಿ ಅರ್ಥ ಮಾಡಿಕೊಂಡವ ನಾನು. ಅಷ್ಟು ಮಾತ್ರವಲ್ಲ, ಯಾವ ವ್ಯಕ್ತಿಯಾಗಲಿ ಪರರಿಗೆ ಸುಲಭವಾಗಿ ಮೋಸ ಮಾಡಬಹುದಂತೆ, ಆದರೆ ತನಗೆ ತಾನು ಮೋಸ ಮಾಡಿಕೊಳ್ಳಬಾರದು. ಯಾಕೆ ಬಲ್ಲಯ್ಯ? ಆತ್ಮ ವಂಚನೆ ಎನ್ನುವುದು ಆತ್ಮಹತ್ಯೆಗೆ ಹೇತು ಎನಿಸಿಕೊಳ್ಳುತ್ತದೆ. ಹಾಗಾಗಿ ನೀನು ನಿನಗೆ ವಂಚನೆ ಮಾಡಿಕೊಳ್ಳುವುದಕ್ಕೆ ಹೋಗಬೇಡ. ಭಗವಂತ ಎಲ್ಲರಿಗೆ ಒಂದೇ ಬಾರಿ ಅವಕಾಶ ಕೊಡ್ತಾನಂತೆ. ಆದ್ರೆ ನಿನಗಾಗಲ್ವೇ? ನಿನ್ನ ಜೀವನದಲ್ಲಿ ಎರಡೆರಡು ಬಾರಿ ಅವಕಾಶವನ್ನು ಕೊಡ್ತಾ ಇದ್ದಾನೆ. ಅಂದು ನಾನು ನಿನ್ನನ್ನು ಬಿಟ್ಟು ಹೋಗುವಂತ ಅನಿವಾರ್ಯ ಪರಿಸ್ಥಿತಿ ಬಂತು. ಅಂದ್ರೆ ನಿನಗೆ ಮೋಸ ಆಯಿತು ಅನ್ನೋದು ನಾನು ಅರ್ಥ ಮಾಡಿಕೊಂಡೆ. ಯಾವ ರೀತಿಯಲ್ಲಿ ಕೇಳಿದ್ರೆ, ನಿನ್ನ ಅಂತರಂಗದಲ್ಲಿ ಸೃಷ್ಟಿಯಾದಂಥ ಪ್ರೀತಿ ಅನ್ನೋದು ನೇರವಾಗಿ ಬಂದು ನನ್ನ ಸಮ್ಮುಖದಲ್ಲಿ ನೀನು ಹೇಳಿಕೊಂಡಿದ್ದಾದ್ರೆ ನಮ್ಮಿಬ್ಬರ ಜೀವನ ಹಸನಾಗಿರ್ತಾ ಇತ್ತು. ಆದ್ರೆ ಏನು ಮಾಡೋಣ ಹೇಳು? ನಿನಗೆ ನೀನೇ ಮೋಸ ಮಾಡಿಕೊಂಡೆ ಅಂತ ಹೇಳಿದ್ರೆ ನೀನೇ ಸೃಷ್ಟಿ ಮಾಡಿದಂತ ಪಾತ್ರ ಯಾವುದು ಕೇಳಿದ್ರೆ ಅದುವೇ ನಕ್ಷತ್ರ ಹಾಗಾದ್ರೆ ನೀನು ಸೃಷ್ಟಿ ಮಾಡಿದಂಥ ಪಾತ್ರಕ್ಕೆ ಜೀವವಾಗಿ ಬಂದವರು ಯಾರು ಕೇಳಿದ್ರೆ ವಂದನ ತಾಣೆ. ನಾನ್ಯಾರಿಗೆ ಮೋಸ ಮಾಡಿದ್ದೇನೆ ಹೇಳು? ಅವಳೇ ನನ್ನ ಬದುಕಿನ ನಕ್ಷತ್ರ ಎನ್ನುವುದಾಗಿ ಅವಳ ಕೊರಳಿಗೆ ನಾನು ಮಾಂಗಲ್ಯವನ್ನು ಕಟ್ಟಿದೆ. ನಮ್ಮೀರುವರ ದಾಂಪತ್ಯ ಜೀವನದ ಪ್ರತೀಕವಾಗಿ ಕರಳ ಕುಡಿ ಮಿಡಿಯ ಹಾಗೆ ಗಗನ ಹುಟ್ಟಿದ್ದಾನೆ. ಆದ್ರೆ ಈಗ ನಿನ್ನಲ್ಲಿ ಕೇಳಿಕೊಳ್ತಾ ಇದ್ದೇನೆ, ನನಗಾಗಿ ಬರುವುದು ಬೇಡವೆ? ನಿನಗೆ ಆದಂತ ಮೋಸಕ್ಕಾಗಿ ಸರಿಪಡಿಸಿಕೊಳ್ಳೋದಕ್ಕಾಗಿ ನೀನು ಬರುವುದು ಬೇಡವೆ? ಬರಬೇಕು ಯಾರಿಗೆ ಕೇಳು. ತಾಯಿಯ ಪ್ರೀತಿಯಿಂದ ವಂಚಿತನಾದತ್ತ ನನ್ನ ಮಗ ಗಗನ, ಗಗನನಿಗೆ ತಾಯಿಯಾಗಿ ಇಲ್ಲ ಸುಪಣಾಗಿ ಅದೆಲ್ಲವನ್ನು ಬಿಟ್ಟು ನೀನೇ ಸೃಷ್ಟಿ ಮಾಡಿರುವ ಪಾತ್ರ ಯಾವುದು ಕೇಳಿದ್ರೆ ಅದುವೇ ನಕ್ಷತ್ರ. ನಕ್ಷತ್ರವಾಗಿ ನನ್ನ ಮಗನಿಗೆ ತಾಯಿಯಾಗಿ ಬಾ ಶುಭ.
ತಾಯಿಯಾಗುವ ಭಾಗ್ಯ ಇಲ್ಲವೋ, ತಾಯಿ ವಂದನ ಪುಣ್ಯ ಗರ್ಭೇಯೋ ಗಾಯಗೊಂಡಿಗೆ ಕಾಡಬೇಡಿರಿ, ನೋಯಲೊಲ್ಲೇನು ದೂರ ಹೋಗಿರಿ ಹೋಗಿರಿ, ತಾಯಿಯಾಗುವ ಭಾಗ್ಯ ಇಲ್ಲವೋ. ಆ.
ಬದುಕು ಎಷ್ಟು ವಿಚಿತ್ರ ನೋಡು.
ಹ್ಮ್
ಸುದೀರ್ಘವಾದಂತಹ ಜೀವನವನ್ನು ಸಾಗಿಸಿದಂತಹ ದಾರ್ಶನಿಕರು ಬದುಕು ಅಂತ ಹೇಳಿದ್ರೆ ಬದುಕು ಹಾಗಂತೆ ಬದುಕು ಹೀಗಂತೆ ಎನ್ನುವ ಹಾಗೆ ವಿಮರ್ಶಿಸುವುದಕ್ಕೆ ಮುಂದಾದರು.
ಹ್ಮ್ ಆ ಹ್ಮ್
ಅಲ್ಪ ಕಾಲದ ಜೀವನವನ್ನು ಸಾಗಿಸಿದಂತಹ ನಾನು ಬದುಕು ಅಂತ ಹೇಳಿದ್ರೆ ಏನು ಎನ್ನುವ ಹಾಗೆ ಚೆನ್ನಾಗಿ ಅರ್ಥ ಆಯಿತು.
ಹ್ಮ್ ಹ
ಅನಂತ ತಿರುವುಗಳ ಆಗರವೇ ಬದುಕು ಎನ್ನುವ ಹಾಗೆ ನಾವು ಯಾವುದನ್ನ ಬಯಸ್ತೇವೋ ಅದು ನಮಗೆ ಸಿಗದೇ ಇರುವುದೇ ಬದುಕು.
ಹ್ಮ್ ಹ
ನಾವು ಯಾವುದನ್ನ ಬೇಡ ಅಂತ ತಿರಸ್ಕರಿಸ್ತೇವೋ ಅದು ಮತ್ತೆ ನಮ್ಮನ್ನ ಬಂದು ಸೇರುವುದೇ ಬದುಕು ಅಂತ ಈಗ ನನಗೆ ಗೊತ್ತಾಯಿತು.
ಹ್ಮ್ ಸರಿ.
ಜೀವನದಲ್ಲಿ ನನ್ನ ಸ್ವಾತಂತ್ರ್ಯಕ್ಕೆ ನೀನು ಅಡ್ಡಿಯಾಗುತ್ತೆ ಎನ್ನುವ ಒಂದೇ ಒಂದು ಕಾರಣಕ್ಕಾಗಿ ನನ್ನ ಬದುಕಿನಿಂದಲೇ ನಿನ್ನನ್ನು ದೂರ ಮಾಡುವಂತಹ ಪ್ರಯತ್ನ ಮಾಡಿದೆ.
ಹ್ಮ್
ನಿನ್ನನ್ನು ದೂರ ಮಾಡುವಂತಹ ಪ್ರಯತ್ನದಲ್ಲಿ ನನಗರಿವಿಲ್ಲದೆ ಇರುವ ಹಾಗೆ ನಿನ್ನ ಹತ್ತಿರ ನಾನೇ ಬಂದು ಸೇರಿಕೊಂಡೆ.
ಹ
ನೀನೇ ನನ್ನ ಸರ್ವಸ್ವ, ನೀನೇ ನನ್ನ ಬದುಕು ಎನ್ನುವ ಹಾಗೆ ಭಾವಿಸಿ ನಿನ್ನನ್ನು ಮದುವೆಯಾಗಬೇಕು ಎನ್ನುವ ಹಾಗೆ ತೀರ್ಮಾನವನ್ನು ಮಾಡಿದೆ.
ಹ್ಮ್ ಹ
ಇನ್ನೇನು ನಾನು ಬಯಸಿರುವಂತಹ ನನ್ನ ಮಾಣಿಕ್ಯ ನನ್ನ ಕೈಗೆ ಸಿಕ್ಕಿದ ಎನ್ನುವ ಹಾಗೆ ಭಾವಿಸುವಂತಹ ಸಂದರ್ಭದಲ್ಲಿ ನನಗರಿವಿಲ್ಲದೆ ಇರುವ ಹಾಗೆ ನನ್ನ ಮಾಣಿಕ್ಯ ನನ್ನನ್ನು ಬಿಟ್ಟು ಬಹುದೂರ ಹೊರಟು ಹೋದ.
ಹ
ಬದುಕೇ ಶೂನ್ಯ, ಇನ್ನೇನು ಬೇಡ ಎನ್ನುವ ಹಾಗೆ ಕುಳಿತಂತಹ ಸಂದರ್ಭ, ಯಾವಾಗ ನನ್ನಿಂದ ದೂರಾದ ಆ ಮಾಣಿಕ್ಯನೇ ಮತ್ತೆ ಹತ್ತಿರ ಬಂದು ಬಾ ಗೆಳತಿ, ನಿನ್ನನ್ನು ನಾನು ಸ್ವೀಕರಿಸ್ತೇನೆ ಎನ್ನುವ ಹಾಗೆ ಕರೆದಾಗ ಇದಲ್ವ ಬದುಕು. ಒಮ್ಮೆ ಒಗ್ಗೂಡಿಸಿ, ಒಮ್ಮೆ ಬೇರಾಗಿಸಿ, ಒಮ್ಮೆ ಬೇರಾಗಿಸಿ, ಒಮ್ಮೆ ಒಗ್ಗೂಡಿಸಿ, ನಿಂತು ನೋಡಿ ನಲಿತಾನಂತೆ, ನಿಂತು ನೋಡಿ ನಗುತ್ತಾನಂತೆ. ಮಾಣಿಕ್ಯ, ನೀನೇನೋ ಬಂದೆ, ಬಾ ಗೆಳತಿ ಎನ್ನುವ ಹಾಗೆ ಕರೆದೆ.
ಹಾ, ಕರೀತಾ ಇದ್ದೆ.
ನೀನು ಕರೆಯುವಂತಹ ಸಂದರ್ಭ ಓಡೋಡಿ ಬಂದು ನಿನ್ನನ್ನು ಬಿಗಿಯಾಗಿ ಅಪ್ಪಿಕೊಳ್ಳಬೇಕು ಎನ್ನುವ ಹಾಗೆ ಮನ ಹಪಹಪಿಸ್ತಾ ಉಂಟು.
ಹಾ, ಸಮಸ್ಯೆ ಏನು?
ಸಾಧ್ಯವಿಲ್ಲವೋ? ಸಾಧ್ಯ ಇಲ್ಲ.
ಅಂದ್ರೆ?
ದುಷ್ಟನಾಗಿರುವಂತಹ ಸಾಗರ ಸೇನ ನನ್ನನ್ನು ಹಾಳು ಮಾಡುತ್ತಾನೆ ಎನ್ನುವ ಕಾರಣಕ್ಕಾಗಿ ನನ್ನ ಬೆರಳಲ್ಲಿರುವಂತಹ ವಜ್ರದ ಉಂಗುರವನ್ನು ಈಗಾಗಲೇ ನುಂಗಿ ಆಯಿತು. ಆ ಹೊತ್ತು ನನ್ನ ಬದುಕಿನಿಂದ ದೂರ ಆದವ ನೀನು, ನನ್ನ ಬದುಕೇ ಶೂನ್ಯವಾಯಿತು, ನಾನು ಬದುಕಲೇ ಬಾರದು ಎನ್ನುವ ಹಾಗೆ ನಿಶ್ಚಯಿಸಿದ್ದೆ. ಹಾಳಾದ ಮನಸ್ಸು ಸಾಯೋದಕ್ಕೆ ಒಪ್ಪಲಿಲ್ವೋ? ಆದ್ರೆ ಈಗಾಗಲ್ಲ, ಬದುಕಬೇಕು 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 ಎನ್ನುವ ಹಾಗೆ ಆಸೆ ಹೆಚ್ಚುತ್ತಾ ಉಂಟು. ಅವಕಾಶಗಳು ಕಡಿಮೆಯಾಗಿ ಹೋಯ್ತು, ಅವಕಾಶಗಳು ಕಡಿಮೆಯಾಗಿ ಹೋಯ್ತು. ಮಗು ಗಗನ, ನಿನಗೆ ತಾಯಿಯಾಗಿ ನಾನು ಬರ್ತೇನೆ.
ಅಮ್ಮ,
ನಿನಗೆ ತಾಯಿಯಾಗಿ ಬರುವುದು ಮಾತ್ರ ಅಲ್ಲ, ಆ ಪ್ರೀತಿ ವಾತ್ಸಲ್ಯ ಮಮತೆ ಎಲ್ಲವನ್ನು ನಿನಗೆ ಒದಗಿಸಿಕೊಡ್ತೇನೆ. ಹೇಗಾದ್ರೂ ಮಾಡಿ ನನ್ನನ್ನು ಬದುಕಿಸು, ಹೇಗಾದ್ರೂ
ಉಳಿಸಿಕೊಳ್ತೇನೆ.
ಮಾಣಿಕ್ಯ.
ಏನೇ ಶಿವ?
ನಾನೇ ಸೃಷ್ಟಿಸಿರುವಂತಹ ನಕ್ಷತ್ರ ಎನ್ನುವಂತಹ ಪಾತ್ರಕ್ಕೆ ವಿಶೇಷವಾದಂತಹ ಜೀವಕಳೆಯನ್ನು ತುಂಬಿ ಸಾಯುವ ಕೊನೆಯ ಕ್ಷಣದವರೆಗೂ ನಿನ್ನ ಪಾದದಡಿಯ ಧೂಳಾಗಿ ಬದುಕುತ್ತೇನೆ.
ಹಾ,
ಹೇಗಾದ್ರೂ ಮಾಡಿ ನನ್ನನ್ನು ಬದುಕಿಸು, ಹೇಗಾದ್ರೂ ಮಾಡಿ ನನ್ನನ್ನು.
ರಾಜ್ಯ ವೈದ್ಯರಿದ್ದಾರೆ, ಬಾರೆ.
ಇಲ್ಲ, ಗೆಳತಿಗೆ ಕೊಟ್ಟ ಮಾತು, ಆ ಗೆಳತಿ ವಂದನ ನನ್ನನ್ನು ಕೈ ಬೀಸಿ ಕರೀತಾ ಇದ್ದಾಳೆ. ಬರ್ತೇನೆ ಗೆಳತಿ.
ನಲಿದಿಹುದು ದೈವಾಲಿ ಅಳುತಿಹುದು ಜೀವಲ್ಲಿ, ನಲಿದಿಹುದು ದೈವಾನಲ್ಲಿ ಅಳುತಿಹುದು ಜೀವ ಇಲ್ಲಿ, ತಿಳಿಯೋಕೆ ಸಾಧ್ಯವೇನು ಕಾಳನು, ತೊಳೆಯೋಕೆ ಸಾಧ್ಯವೇನು ವಿಧಿಯನು. ಕುಣಿಸೋನು ಅಲ್ಲಿ ಕುಂತವ್ರ ಮ್ಯಾಗೆ ಕುಣಿಯೋರು ನಾವು, ನಿಂತ್ಕೊಂಡ್ರೆ ಯಾಗೆ ವಿಧಿಯೇ. ವಿಧಿಯೇ ತಿಳಿಯೋಕೆ ಸಾಧ್ಯವೇ ಹಾಡನ್ನು ತೊಳೆಯೋಕೆ.